ಏನಂದ್ರ ಕಾಕ ಪ್ರಯತ್ನ. ಈಗ ನೀವು ಕಾಗಿ ಕತಿ ಕೇಳಿರಿ, ಹಳ್ಳ ಹಾಕಿ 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 ನೀರ್ ಕುಡಿದು ಹೋತನಂತ ಕತಿ ಕೇಳಿಲ್ಲ, ಅದು ಕಾಕ ಪ್ರಯತ್ನ. ನೀರು ಸಿಗುಲತ್ತ ಹೊಳ್ಳಿ ಹೋಗ್ಲಿಲ್ಲ, ಅದು ಪ್ರಯತ್ನ ಮಾಡಿ ಹಳ್ಳತನ ಹಾಕಿ ಕೊಡೆ ಕಡೆಗೆ ನೀರು ಕುಡಿದು ಹೋತು. ಆ ರೀತಿ ನನಗೆ ಸಿಗುಲತನಲ್ಲ, ಪ್ರಯತ್ನ ಮಾಡಿ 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 ನೀವು ಅದನ್ನು ಪಡ್ಕೋಬೇಕು, ಅದು ಕಾಕ ಪ್ರಯತ್ನ. ಇನ್ನೊಂದು ಬಕ ಧ್ಯಾನ. ಈ ಬಕ್ ಪಕ್ಷಿ ಐತಲ್ಲ, ಇದು ತಾನು ಮೀನ ಹಿಡಿಬೇಕಾದ್ರೆ ಮ್ಯಾಲ್ಗಡೆ ನೋಡ್ತೈತ, ಮ್ಯಾಗಿನ ನೋಡ್ತೈತ್ರಿ, ನೋಡಿ ಧ್ಯಾನ ಸ್ಥಿತಿ ನೋಡಿ ಕೆಳಗಡೆ ಬಂದು ಆ ಮೀನ ಹಿಡ್ಕೊಂಡು ಹೋಗ್ತಾರೆ. ಹಂಗ ವಿದ್ಯಾರ್ಥಿಗಳವರು ತಮ್ಮ ಅಧ್ಯಯನದಲ್ಲಿ, ತಮ್ಮ ಅಭ್ಯಾಸದಲ್ಲಿ, ತಮ್ಮ ಓದಿನಲ್ಲಿ ಬಕದ ರೀತಿ ಧ್ಯಾನ ಸ್ಥಿತಿ ಒಳಗಡೆ ಕೆಲಸ ಮಾಡಬೇಕು. ಮೂರನೇದು ಶ್ವಾನ ನಿದ್ರೆ. ಅಂದ್ರ ಶ್ವಾನ ನಾಯಿ, ನಾಯಿ ಮಕ್ಕಳು ನೋಡ್ರಿ ನೀವು ಗಡದಾಗ ನಿದ್ದೆ ಹೊಡೆದು ಏನ್ರ ಏನಂತಾರ, ಡಗ್ ಏನ ನಿಜ ಅಂತ ಒಬ್ಬೊಬ್ರು ಮಗಳು ಇದು ಹೊಡಿತಾರ, ಏನಂತಾರ, ಗೊರ್ಕಿ ಗೊರ್ಕಿ. ಒಬ್ರು we are bus ಗೊರ್ಕಿ ಹೊಡಿತಿದ್ರು, ನಮ್ಗೆ ಅನುಭವ ಆಗಿತ್ತು. ಒಂದು ಅವ್ರು ಗೊರ್ಕಿ ಹೊಡೆದ್ರೆ ಒಂದು ಕಿಲೋಮೀಟರ್ ಕೇಳೋದು. ಇಡೀ we are L sleeper ಬಸ್ನಾಗ ರೀ ಎಲ್ಲ ಎದ್ದು ಕೂತ್ಬಿಟ್ರು. ಅವು ಗೊರ್ಕಿ ಹೊಡೆದ ಹೊಡೆಯಾಗ ಎದ್ದು ಕೂತ್ ಎಬ್ಸಿರ ಅವಂಗ, ಏನ್ರಿ ಸರ ಸ್ವಲ್ಪ ಎತ್ತರ ಇದ್ದು ಬಿಡ್ರಿ, ಏನ್ ಮಾಡ್ತಂದ, ಏ ಕೋರ್ಟಿಗೆ ಹೋಗ್ರಿ ನಾವು, ನಾ ಹೊಡ್ಯಾವ ನಿದ್ದೆ ಹಂಗ ಗೊರ್ಕಿ ಇರ್ತಾರ. ನಾಯಿ ನೋಡ್ರಿ, ನಾಯಿ ಶ್ವಾನ ನಿದ್ರೆ ಐತಲ್ಲ, ಒಂದು ಸ್ವಲ್ಪ ಸಪ್ಪಳ ಮಾಡಿದ್ರೆ ಎದ್ದು ಕೊಡ್ತೈತಿ. ವಿದ್ಯಾರ್ಥಿಗಳಾದಂಥವ್ರು ನಿದ್ರೆಗೆ ಜಾರಬಾರದು. ನಾಯಿ ಹೆಂಗ್ ನಿದ್ರೆ ಮಾಡುತ್ತ, ಶ್ವಾನ ಹೆಂಗ್ ನಿದ್ರೆ ಮಾಡುತ್ತ, ಆ ರೀತಿ ಎಚ್ಚರ ಇರ್ಬೇಕು ಯಾವಾಗಲೂ. ಹಂಗಾರೆ ಏನ್ ಮಾಡ್ಬೇಕು? ಮಿತ ಆಹಾರ. ಇನ್ನೂ ಒಂದ್ ಚಪಾತಿ ತಿನ್ಬೇಕು ಅನ್ಸಲ ಕೈ ತಗೊಂಡ್ಬಿಡು, ಇನ್ನೊಂದ್ ಸ್ವಲ್ಪ ಅನ್ನ ತಿನ್ಬೇಕು ಅನ್ಸಲ ಕೈ ತಗೊಂಡ್ಬಿಡು. ಮಿತಾಹಾರ ಏನಾಗತ್ತಂದ್ರೆ ಅದು ಬದುಕಿಗೆ ಚೇತನವನ್ನ ನೀಡ್ತೈತೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇಲ್ಲಿ ನಾವು ವಿದ್ಯಾರ್ಥಿಗಳಾದವರು ನೆನಪಿಟ್ಕೋಬೇಕು, ಕಾಕ ಪ್ರಯತ್ನ, ಬಕಧ್ಯಾನ, ಶ್ವಾನ ನಿದ್ರೆ, ಮಿತಾಹಾರ ಅಂತ. ಇಲ್ಲಿ.